ಸೊ ನಮ್ಮ ಫ್ಯಾಮಿಲಿಲಿ ಸುಮಾರು 16 ಜನರಿಗೆ ಕಣ್ ಕಾಣಿಸಲ್ಲ ಸರ್.
16 ಜನ.
16 ಜನರಿಗೆ. ಇದು ನಮ್ಮಮ್ಮನ ಕಡೆಯಿಂದ ಬಂದಂತಹ ಒಂದು ಹೆರಿಡಿಟ್ರಿ. ಒಂದು ದಿನ ಈ ಹುಡುಗರು ನಿನ್ನನ್ನ ಇವತ್ತು ಆಟ ಆಡಕ್ಕೆ ಸೇರ್ಸ್ಕೊತಾ ಇಲ್ಲ ಅಲ್ವಾ, ಒಂದು ದಿನ ನೀನೇ ಕ್ರಿಯೇಟ್ ಮಾಡಬೇಕು. ಆ ದಿನ ಈ ಹುಡುಗರು ಬಂದ್ಬಿಟ್ಟು ಶೇಖರ್ ನನ್ನೂ ಆಟ ಆಡಕ್ಕೆ ಕರ್ಕೊಳ್ಳೋ ಅಂತ ಕೇಳಬೇಕು.
ಭಾರತ ಕ್ರಿಕೆಟ್ನ ದೊಡ್ಡ ಸ್ಟಾರ್ ಆಗಿರುವಂತ virat kohli ಅವರಿಗೆ ಪದ್ಮಶ್ರೀ ಘೋಷಣೆ ಆಗತ್ತೆ. ಆ ಸಂದರ್ಭದಲ್ಲಿ ಅವರ ಜೊತೆಗೆ ಪದ್ಮಶ್ರೀಯನ್ನ ಪಡೆದುಕೊಂಡಂತವ್ರು ಅಂದ್ರೆ ಶೇಖರ್ ನಾಯ್ಕ್ ಅವರು.
ನಾನು ಓದಿ ಚೆನ್ನಾಗಿ IAS IPS ಅಥವಾ ಡಾಕ್ಟ್ರ್, ಇಂಜಿನಿಯರ್ ಅಥವಾ ರಾಜಕಾರಣಿ ಅಥವಾ ಅದು ಇದು ಆಗಬೇಕು ಅನ್ನೋದಕ್ಕೆ ನಮ್ಮಮ್ಮ ನನಗೆ ಸ್ಕೂಲಿಗೆ ಸೇರಿಸ್ಲಿಲ್ಲ ಸರ್. ನಮ್ಮಮ್ಮನ ಮನಸ್ಸಲ್ಲಿ ಒಂದೇ ಇದ್ದಿದ್ದು ಫ್ರೀ ಊಟ ಸಿಗುತ್ತೆ ಅಂತ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಓರ್ವ ವಿಶೇಷ ವ್ಯಕ್ತಿಯನ್ನ ನಿಮಗೆ ಪರಿಚಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇವರ ಬದುಕು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬುತ್ತೆ. ಒಂದು ಮಾತನ್ನ ಹೇಳಿ ಆನಂತರ ಮುಂದಿನ ವಿಚಾರಕ್ಕೆ ಹೋಗ್ತೇನೆ. ನಾವೆಲ್ಲರೂ ಕೂಡ ಎಲ್ಲವೂ ಸರಿ ಇದ್ದೂ ಕೂಡ, ಕೈ, ಕಾಲು, ಕಣ್ಣು, ಕಿವಿ ಅಥವಾ ಇಡೀ ದೇಹದಲ್ಲಿ ಎಲ್ಲವೂ ಸರಿ ಇದ್ದೂ ಕೂಡ ನಾವು ಸದಾಕಾಲ ಕೊರಗ್ತಾ ಇರ್ತೀವಿ, ನಮ್ಗೆ ಅದು ಮಾಡ್ಲಿಕ್ಕಾಗಲ್ಲ, ಇದು ಮಾಡ್ಲಿಕ್ಕಾಗಲ್ಲ, ನಾವು ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ನಮ್ಮ ನಿಮ್ಮ ನಡುವೆ ಒಂದಷ್ಟು ನ್ಯೂನತೆಗಳು ದೇಹದಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಸಾಧನೆ ಮಾಡಿ ತೋರಿಸಿದಂಥ ಸಾಧಕರು ಸಾಕಷ್ಟು ಮಂದಿ ಇದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಬದುಕಿಗೆ ನಿಜವಾದಂಥ ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾನು ನಿಮಗೆ ಪರಿಚಯಿಸೋದಕ್ಕೆ ಹೊರಟಿರುವಂಥವರ ಹೆಸರು ಶೇಖರ್ ನಾಯ್ಕ್ ಅಂತೇಳಿ. ನಿಮ್ಮಲ್ಲಿ ಬಹುತೇಕರು ಅವರ ಹೆಸರನ್ನ ಕೇಳಿರ್ತೀರಿ. ಕಾರಣ, ಭಾರತ ಅಂಧರ ತಂಡದ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿ ಭಾರತಕ್ಕೆ ವರ್ಲ್ಡ್ ಕಪ್ ಗೆಲ್ಲಿಸಿಕೊಡುವಂತ ಕೆಲಸವನ್ನ ಮಾಡಿದ್ರು. ಈ ಮೂಲಕ ಒಂದು ರೀತಿಯಲ್ಲಿ ಭಾರತಕ್ಕೆ ಹೆಮ್ಮೆ ತರುವಂತ ಕೆಲಸವನ್ನ ಮಾಡಿದಂಥವ್ರು ಶೇಖರ್ ನಾಯ್ಕ್. ಇನ್ನೂ ನಮಗೆ ಹೆಮ್ಮೆಯ ಸಂಗತಿ ಅಂದ್ರೆ ನಮ್ಮ ಕರ್ನಾಟಕದವರು, ನಮ್ಮ ಶಿವಮೊಗ್ಗದವರು. ಹುಟ್ಟುವಾಗಲೇ ಇವರಿಗೆ ದೃಷ್ಟಿ ಇರೋದಿಲ್ಲ, ಕಣ್ಣು ಸ್ವಲ್ಪವೂ ಕೂಡ ಕಾಣಿಸ್ತಾ ಇರೋದಿಲ್ಲ. ಹೆಚ್ಚು ಕಡಿಮೆ 8 ವರ್ಷ ಇರುವಂತಹ ಸಂದರ್ಭದಲ್ಲಿ ಆಪರೇಷನ್ ಅನ್ನ ಮಾಡಿಸಲಾಗುತ್ತೆ. ಅದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಕಣ್ಣು ಕಾಣಿಸೋದಿಕ್ಕೆ ಶುರುವಾಗತ್ತೆ. ಅದಾದ ನಂತರ ಇವರ ಬದುಕಿದೆಯಲ್ಲ, ದೊಡ್ಡ ಹೋರಾಟ, ದೊಡ್ಡ ಸಂಘರ್ಷ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಹೋರಾಟ, ಆ ಸಂಘರ್ಷ ಅದೆಲ್ಲದರ ನಡುವೆ ಒಂದೊಂದೇ ಒಂದೊಂದೇ ಹಂತ ಮುಂದೆ ಬಂದು ಅಂತಿಮವಾಗಿ ಭಾರತ ತಂಡಕ್ಕೆ ಆಯ್ಕೆಯಾಗಿ ಭಾರತ ತಂಡವನ್ನ ಮುನ್ನಡೆಸಿ ಭಾರತ ತಂಡಕ್ಕೆ ವರ್ಲ್ಡ್ ಕಪ್ ಅನ್ನ ಗೆಲ್ಲಿಸಿಕೊಟ್ಟು ಅದಾದ ಬಳಿಕ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಅಥವಾ ಪದ್ಮಶ್ರೀ ಗೌರವಕ್ಕೂ ಕೂಡ ಪಾತ್ರರಾಗಿದ್ದಾರೆ. ಇನ್ನೊಂದು ಖುಷಿಯ ವಿಚಾರ ಅಂದ್ರೆ 2017ರಲ್ಲಿ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಭಾರತ ಕ್ರಿಕೆಟ್ನ ದೊಡ್ಡ ಸ್ಟಾರ್ ಆಗಿರುವಂತ virat kohli ಅವರಿಗೆ ಪದ್ಮಶ್ರೀ ಘೋಷಣೆ ಆಗತ್ತೆ. ಆ ಸಂದರ್ಭದಲ್ಲಿ ಅವರ ಜೊತೆಗೆ ಪದ್ಮಶ್ರೀಯನ್ನ ಪಡೆದುಕೊಂಡಂತವ್ರು ಅಂದ್ರೆ ಶೇಖರ್ ನಾಯ್ಕ್ ಅವರು. ಮಾತಾಡಿಸ್ತಾ ಹೋಗೋಣ ಒಂದಷ್ಟು ಸಂಗತಿಯನ್ನ, ಆರಾಮಾಗಿ ಒಂದಷ್ಟು ಹೊತ್ತುಗಳ ಕಾಲ ಅವರ ಮಾತನ್ನ ಕೇಳಿಸ್ಕೊಳ್ಳಿ. ಅವರ ಮಾತನ್ನ ಕೇಳಿಸಿಕೊಂಡ ನಂತರ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನಾನು ಮೊದಲಿಗೆ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir, thank you so much, ಧನ್ಯವಾದಗಳು ಸರ್.
ಹೇಗಿದ್ದೀರಿ ಸರ್?
ತುಂಬ ಚೆನ್ನಾಗಿದ್ದೀನಿ, ತುಂಬ ಸಂತೋಷ ಆಯಿತು.
ನಾನು ಥರ್ಡ್ I ಸುಮಾರು ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಮತ್ತು ಎಸ್ಪೆಷಲಿ ನಮ್ಮ ಬ್ಲೈಂಡ್ ಹುಡುಗರು, ನಮ್ಮ ವಿಜುವಲ್ ಇಂಪೇರ್ಡ್ ಹುಡುಗರು ಏನಿದ್ದಾರೆ, ಸೊ ಅವ್ರಿಗೆ ನಿಮ್ಮ ವಾಯ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಸರ್. ತುಂಬ ಜನ ಫಾಲೋ ಮಾಡ್ತೀವಿ, ಒಳ್ಳೊಳ್ಳೆ ವಿಷಯಗಳನ್ನ ನಾವು ತಿಳ್ಕೊತೀವಿ sir.
Thank you sir. ನಾನು ಬೇರೆ ಬೇರೆ ವಿಚಾರಕ್ಕೆ ಆನಂತರ ಬರ್ತಾ ಹೋಗ್ತೀನಿ. ಮೊದಲಿಗೆ ಸರ್, ಎಷ್ಟು ಕಾಣುತ್ತೆ ನಿಮ್ಮ ಕಣ್ಣು?
ಸರ್, ನನಗೊಂದು 25ರಿಂದ 30% ಕಾಣಿಸ್ಬೋದು. ಅದು ಬಲಗಡೆ ಕಣ್ಣು, ಎಡಗಡೆ ಕಣ್ಣು 0 ಇದೆ, ಸ್ವಲ್ಪನೂ ಕೂಡ ಕಾಣಿಸಲ್ಲ.
ಸ್ವಲ್ಪವೂ ಕಾಣಲ್ಲ.
ಇದು ಸುಮಾರು 94ನೇ ಇಸ್ವಿಲಿ ಆಪರೇಷನ್ ಆಗಿದ್ದಕ್ಕೆ ಇಷ್ಟು ಬಂತು. ನಾನು ಆಕ್ಚುಲಿ ಹುಟ್ಟತಾನೆ ಸಂಪೂರ್ಣ ಅಂಧ.
ಓಕೆ.
ಸೊ ನಮ್ಮ ಫ್ಯಾಮಿಲಿಲಿ ಸುಮಾರು 16 ಜನರಿಗೆ ಈ ಒಂದು ಬ್ಲೈಂಡ್ನೆಸ್ ಪ್ರಾಬ್ಲಮ್ ಇದೆ.
ಕಣ್ಣು ಕಾಣಿಸ್ತಾ ಇರಲ್ಲ.
ಕಣ್ಣು ಕಾಣಿಸ್ತಾ ಇರಲಿಲ್ಲ. ಸೊ ಅವಾಗ ಹಾಸ್ಪಿಟ್ಲಿಗೂ ಕೂಡ ತೋರ್ಸಕ್ಕೆ ಅವರಿಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಅನ್ಸುತ್ತೆ.
ಓಕೆ.
ಯಾಕೆ ಅಂತಂದ್ರೆ ಎಲ್ಲ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ರು. ಅದೇ ಹಾಸ್ಪಿಟ್ಲಿಗೆ ಕಟ್ಟೋ ದುಡ್ಡನ್ನ ನಾವು ಅಕ್ಕಿ ಅಥವಾ ಬೇಳೆ ತಂದ್ಬಿಟ್ಟು ನಾವು ತಿಂದು ಜೀವನ ಮಾಡೋಣ ಆ ಮಟ್ಟದಲ್ಲಿ ಇದ್ರು ಸರ್.
ಓಕೆ, ನಾನು ಆನಂತರ ಅದು ನಿಮ್ಮ ಬಾಲ್ಯ ಆ ಎಲ್ಲ ವಿಚಾರಕ್ಕೂ ಬರ್ತೀನಿ. ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಆಗುತ್ತೆ ಭಾರತ ಅಂಧರ ತಂಡವನ್ನ ರೆಪ್ರೆಸೆಂಟ್ ಮಾಡ್ತೀರಿ ಒಂದು ಹಂತಕ್ಕೆ, ಅದಾದ ಬಳಿಕ ಆ ತಂಡವನ್ನ ಮುನ್ನಡೆಸ್ತೀರಿ, ಎಷ್ಟು ಖುಷಿ ಇದೆ ನಿಮ್ಗೊಳಗೊಳಗೆ?
ಸರ್, ಆ ಖುಷಿಗೆ ಪಾರನೇ ಇಲ್ಲ ಅಂತ ಅನ್ಬೋದು. ಆ ಒಂದು ನನಗೇನು ಕಾಣಿಸಲ್ಲ ಅನ್ನೋದು ಒಂದು ಬೇಜಾರು ಇತ್ತು ಮುಂಚೆ. ಸೊ ಅದನ್ನ ನಾನು ಅಸ್ತ್ರವಾಗಿ ಅದನ್ನ ಕನ್ವರ್ಟ್ ಮಾಡಿಕೊಂಡು ನನ್ನ ಚಾಲೆಂಜಸ್ನ ನಾನು ನನ್ನ ಕಣ್ಣು ಮುಂದ್ಗಡೆ ಇಟ್ಕೊಂಡು, ಸೊ ಒಂದಲ್ಲ ಒಂದಿನ ನಾನು ನನ್ನ ದೇಶಕ್ಕೆ ನಾನು ಕೀರ್ತಿ ತರುವಲ್ಲಿ ನಾನು ಪಾತ್ರನಾಗಬೇಕು ಅನ್ನೋದು ಒಂದು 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 ಆಸೆ, ಒಂದು ಹುಮ್ಮಸ್ ಬಂತು. ಸೊ ದೇಶಕ್ಕೆ ಆಡೋದು ಅಂತ ಅಂದ್ರೆ ಸುಮ್ಮನೆ ತಮಾಷೆ ಅಲ್ಲ ಸರ್ ಅದು.
ಹೌದು.
ಅದಕ್ಕೆ ಹಲವಾರು ಸಾಧನೆಗಳು ಮಾಡಬೇಕು, ತುಂಬ ಎಫರ್ಟ್ ಹಾಕಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಸೊ ಇದೆಲ್ಲ ನಾವು ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ಈಗ ನನಗೆ ಕಣ್ಣು ಕಾಣಿಸ್ದೇ ಇದ್ರೂ ಕೂಡ ನಾನು ಭಾರತ ದೇಶಕ್ಕೆ ಒಂದು ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಆ ಸಂತೋಷಕ್ಕೆ ಪಾರನೇ ಇಲ್ಲ ಸರ್. ಜಾಸ್ತಿ
ಓಕೆ ಓಕೆ ಸರ್, ಈಗ ನಿಮ್ಮ ಬದುಕಿಗೆ ಎಂಟ್ರಿ ಕೊಡೋಣ. ನಾನು ಜಾಸ್ತಿ ಮಧ್ಯ ಎಂಟ್ರಿ ಕೊಟ್ಟು ಜಾಸ್ತಿ ಕ್ವಶನ್ಸ್ ಕೇಳೋಕೆ ಹೋಗೋದಿಲ್ಲ, ನೀವು ಹೇಳ್ಕೊಂಡು ಹೋಗಿ. ದಯವಿಟ್ಟು ವೀಕ್ಷಕರೇ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಅದನ್ನೇ. ಇವರ ಬದುಕು ಈಗ ಹೇಳ್ತಾ ಹೋಗ್ತಾರೆ, ಯಾವ ರೀತಿಯಾಗಿತ್ತು ಬಾಲ್ಯ, ಅದಾದ ಬಳಿಕ ಶಾಲಾ ದಿನಗಳು, ಅದಾದ ನಂತರ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದು, ಕ್ರಿಕೆಟ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದು, ಏನೆಲ್ಲ ಸ್ಟ್ರಗಲ್ಲು ಏನಿತ್ತು ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾರೆ. ದಯವಿಟ್ಟು ಇದನ್ನು ಕೊನೆಯವರೆಗೆ ಕೇಳಿಸ್ಕೊಳ್ಳಿ. ಆಗ ಮಾತ್ರ ನಮಗೆ ಬದುಕು ಹೇಗೆ, ಇವರಿಂದ ನಾವು ಏನನ್ನು ಸ್ಫೂರ್ತಿಯಾಗಿ ಪಡಿಬಹುದು ಅದೆಲ್ಲವೂ ಕೂಡ ಅರ್ಥ ಆಗುತ್ತೆ. ಈಗ ನಿಮ್ಮ ಬದುಕಿಗೆ ಬರೋಣ. ಎಲ್ಲಿಯವರು ಸರ್ ನೀವು? ನೀವು ಹುಟ್ಟಿದ್ದು ಎಲ್ಲಿ? ನಿಮ್ಮ ಬದುಕು ಹೇಗಿತ್ತು? ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಹೇಗಿತ್ತು? ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾ ಇದ್ರು? ಶುರು ಮಾಡೋಣ ಸರ್.
ಸರ್, ನಾನು ಹುಟ್ಟಿದ್ದು 1986 ಏಪ್ರಿಲ್ 7ನೇ ತಾರೀಕು. ನಮ್ಮ ಊರು ಶಿವಮೊಗ್ಗದಲ್ಲಿ ಒಂದು ಅರ್ಕೆರೆ ತಾಂಡ ಅಂತ ಸರ್. ನಾನು ಲಂಬಾಣಿ ಜನಾಂಗದವನು ಸರ್ ಆ್ಯಕ್ಚುಲಿ.
ಓಕೆ.
ಸೊ ಅರ್ಕೆರೆ ತಾಂಡ ಅಂತ ಇವಾಗ ಶಂಕರ ಹಾಸ್ಪಿಟಲು ಮತ್ತು ನಾರಾಯಣ ಹೃದಯಾಲಯ ಅದೆಲ್ಲ ಆಗಿದೆ. ಮುಂಚೆ ಅದೆಲ್ಲ ಗದ್ದೆಗಳೆಲ್ಲ ಇತ್ತು. ನಾನು ಚಿಕ್ಕ ಹುಡುಗ ಇದ್ದಾಗ ಏಡಿ ಹಿಡಿಯೋಕ್ಕೆಲ್ಲ ಹೋಗ್ತಾ ಇದ್ದೆ ಅಲ್ಲಿಗೆ. ಸೊ ನಮ್ಮ ಫ್ಯಾಮಿಲಿಲಿ ಸುಮಾರು 16 ಜನರಿಗೆ ಕಣ್ ಕಾಣಿಸಲ್ಲ ಸರ್.
16 ಜನಕ್ಕೆ.
16 ಜನರಿಗೆ. ಇದು ನಮ್ಮ ಅಮ್ಮನ ಕಡೆಯಿಂದ ಬಂದಂತಹ ಒಂದು ಹೆರಿಡಿಟ್ರಿ.
ಓಕೆ.
ಸೊ ಅಮ್ಮನ ಕಡೆಯಿಂದ ಬಂತು. ಹಾಗಾಗಿ ಅಂದ್ರೆ ಅಜ್ಜಿ ಕಡೆಯಿಂದ ಬಂತು. ಹಾಗಾಗಿ ಅಮ್ಮ ಮತ್ತೆ ನಮ್ಮ ದೊಡ್ಡಮ್ಮ ಅವ್ರ ಮಕ್ಕಳುಗಳು, ಸೊ ಈ ಥರ ಅವರಿಗೆಲ್ಲ ಒಂದು ಬ್ಲೈಂಡ್ನೆಸ್ ಬರಕ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಸೊ ನಮ್ಮದು ಫ್ಯಾಮಿಲಿ ಬಂದ್ಬಿಟ್ಟು ತುಂಬಾ ಪುವರ್ ಬ್ಯಾಕ್ಗ್ರೌಂಡು ಸರ್.
ಹ್ಮ್
ಅವತ್ತು ದುಡಿಮೆ ಇದ್ರೆ ಅವತ್ತು ಜೀವನ, ಆ ಮಟ್ಟಕ್ಕೆ ಅಷ್ಟು ಮಟ್ಟಿಗೆ ಬಡತನ.
ಹೌದು. ಹ್ಮ್
ಸೊ ಆಮೇಲೆ ನಮ್ದು ಯಾರ್ದು ಹೊಲ ಗದ್ದೆ ಆ ಥರದ್ದು ಇರಲಿಲ್ಲ.
ಹ್ಮ್
ಬೇರೆಯವ್ರ ಜಮೀನಿಗೆ ಹೋಗೋದು, ಕೂಲಿ ಕೆಲಸ ಮಾಡೋದು, ಆಮೇಲೆ ವಾರಕ್ಕೊಂದ್ಸರಿ ಭಟ್ವಾಡೆ ಭಟ್ವಾಡೆ ಅಂತ ತಗೊಳ್ಳೋದು, ಅದ್ರಲ್ಲಿ ಸಂತೆ ಮಾಡೋದು, ಮತ್ತೆ ಜೀವನ ನಡ್ಸ್ಕೊಂಡು ಹೋಗೋದು.
ಓಕೆ. ಹ್ಮ್
ಸೊ ಇದೇ ಥರ ನಡೀತಾ ಇತ್ತು.
ಹ್ಮ್
ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಕೂಡ ಸ್ಕೂಲಿಗೆಲ್ಲ ಹೋಗಿರ್ಲಿಲ್ಲ ಸರ್.
ಓಕೆ.
ಹಾಗಾಗಿ ಅವರಿಗೆ ಹೊರಗಿನ ಪ್ರಪಂಚ ಅಷ್ಟು ಗೊತ್ತಿರಲಿಲ್ಲ.
ಹ್ಮ್
ಕಣ್ ಕಾಣಿಸಲ್ಲ, ಇದೊಂದು ಸಮಸ್ಯೆ, ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕು, ತೋರಿಸ್ಬೇಕು, ಸೊ ಈ ಥರದ್ದೆಲ್ಲ ಖಂಡಿತ ಗೊತ್ತೇ ಇಲ್ಲ
ಹ್ಮ್ ಓಕೆ. ಒಂದು ಅಂದ್ರೆ ನಿಮ್ಮ ಕಣ್ಣು ಕಾಣಲ್ಲ ಅಂತ ನಿಮ್ಮ ಅಪ್ಪ ಅಮ್ಮಂಗೆ ಯಾವಾಗ ಗೊತ್ತಾಗಿದ್ದು?
ಸರ್. ನಾನು ಹುಟ್ತಾನೆ ನಾನು ಸಂಪೂರ್ಣ ಅಂಧ.
ಹುಟ್ಟುವಾಗ್ಲೇ. ಹ್ಮ್
ಕಣ್ಣು ಗುಡ್ಡೆ ಮಾತ್ರ ಸ್ವಲ್ಪ ಇತ್ತಂತೆ. ಮೇಲ್ಗಡೆ ನಮ್ದು ಏನು ಕಾರ್ನಿಯಾ ಮೇಲ್ಗಡೆ ಈ ಬ್ಲ್ಯಾಕ್ ಗುಡ್ಡೆ ಏನಿದೆ, ಸೊ ಅದು ಫುಲ್ ಕಂಪ್ಲೀಟ್ ವೈಟ್.
ಹ್ಮ್ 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 ಹ್ಮ್
ನೋಡಿದ್ರೆ ಮುಖ ನೋಡಿದ್ರೆ ದೆವ್ವ ನೋಡಿದ್ವೇನಪ್ಪ ಅನ್ಬೇಕು, ಆ ಮಟ್ಟದಲ್ಲಿ ನನ್ನ ಕಣ್ಣುಗಳಿದ್ವಂತೆ, ಫುಲ್ಲು ವೈಟ್ ಆ ಥರ ಇತ್ತಂತೆ.
ಓಕೆ. ಹ್ಮ್ ಹ್ಮ್
ಸೊ ಇವರು ನೋಡ್ಕೊಂಡು ಬಂದರು. ಆಮೇಲೆ ಕಣ್ ಕಾಣಲ್ಲ ಅನ್ನೋದು ನಮ್ಮ ಫ್ಯಾಮಿಲಿಗೆ ಏನು ಹೊಸ ಸಮಸ್ಯೆ ಅಲ್ವಲ್ಲ.
ಹ್ಮ್ ನಿಮ್ ತಂದೆ ಕಣ್ ಕಾಣ್ತಿತ್ತು, ನಿಮ್ ತಾಯಿ ಕಾಣಿಸ್ತಾ ಇರ್ಲಿಲ್ಲ.
ಹೌದು ಸರ್, ನಮ್ಮ ತಂದೆ ಬಂದ್ಬಿಟ್ಟು ಬೇರೆ ಫ್ಯಾಮಿಲಿಯಿಂದ ಬಂದು ನಮ್ಮ ಅಮ್ಮನಿಗೆ ಮದುವೆ ಮಾಡ್ಕೊಂಡಿದ್ದು.
ಓಕೆ. ಹ್ಮ್
ಸೊ ಹಾಗಾಗಿ ನಮ್ಮ ತಂದೆ ಕಡೆಯಿಂದ ಏನು ಸಮಸ್ಯೆ ಇಲ್ಲ ಇದು.
ಹ್ಮ್ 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 ನಿಮ್ಮ ಅಮ್ಮನ ಕಡೆಯಿಂದ 16 ಜನ ಕಣ್ ಕಾಣ್ತಾ ಇರ್ಲಿಲ್ಲ.
ಸೊ ನಮ್ಮ ಅಮ್ಮನ ಕಡೆಯಿಂದ ಇದು ಸಮಸ್ಯೆ. ನಮ್ಮ ಅಜ್ಜಿ ಕಡೆಯಿಂದ.
ಅಜ್ಜಿ ಕಡೆ. ಹಾ.
ಅಜ್ಜಿ ಕಡೆ, ಅಜ್ಜಿಗೆ 5 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು.
ಹ್ಮ್
ಸೊ ಅವ್ರ ಮಕ್ಳುಗಳು, ಅವ್ರಿಗೆ ನಮ್ಮ 5 ಜನ ದೊಡ್ಡಮ್ಮಂದ್ರಿಗೂ ಕೂಡ ಕಣ್ ಕಾಣಿಸ್ತಿರ್ಲಿಲ್ಲ.
ಹ್ಮ್ ಕಣ್ ಕಾಣ. ಹ್ಮ್ ಹ್ಮ್
ಸೊ ನಮ್ಮ ಫಸ್ಟ್ನೇ ದೊಡ್ಡಮ್ಮ ಒಬ್ರಿದ್ದಾರೆ, ಅವ್ರಿಗೆ ಪರವಾಗಿಲ್ಲ ಸರ್, ಕಾಣಿಸುತ್ತೆ.
ಓಕೆ.
ಇನ್ನು 4 ಜನರಿಗೂ ಸಂಪೂರ್ಣ ಕಾಣಿಸ್ತಿರ್ಲಿಲ್ಲ, ಅವ್ರ ಮಕ್ಳುಗಳಿಗೂ ಕೂಡ ಕಾಣಿಸ್ತಾ ಇರ್ಲಿಲ್ಲ ಸರ್.
ಹ್ಮ್
ಸೊ ಹೀಗಾಗಿ ಬಂತು. ಮತ್ತೆ ನನ್ನ ಏನು ಕಣ್ ಕಾಣಿಸಲ್ಲ ಅನ್ನೋದು ಏನು ವಿಶೇಷ ಏನಿಲ್ಲ, ಯಾಕೆ ಅಂತಂದ್ರೆ ಆಲ್ರೆಡಿ ಬೇರೆಯವರೆಲ್ಲ ಕಣ್ ಕಾಣಿಸ್ತಾ ಇರೋರು ಇದ್ದಾರೆ.
ಹೌದು ಹೌದು.
ಸೊ ನಮ್ಮಪ್ಪ ಬಿಡು, ಕಣ್ ಕಾಣದಿರೋ ಮಗ ಹುಟ್ಟಿದಾನೆ, ನಾನು ತಿನ್ನೋ ಒಂದು ತುತ್ತಲ್ಲಿ ಅವನಿಗೂ ಅರ್ಧ ಕೊಡ್ತೀನಿ ಅನ್ನೋ ಲೆಕ್ಕದಲ್ಲಿ.
ಹ್ಮ್ ಹ್ಮ್
ಆಮೇಲೆ ನನ್ನ ಮಗ ನನ್ನ ಎಲ್ಲೂ ಬಿಟ್ಟು ಹೋಗ್ಬಾರ್ದು, ನಾನು ಅವನ್ನ ಜೀವನ ಪರ್ಯಂತ ನೋಡ್ಕೋತೀನಿ ಸರ್.
ಹ್ಮ್ ಹ್ಮ್
ಏನ್ ಗೊತ್ತಾ, ಈಗ ಡಿಸಬಿಲಿಟಿ ಯಾರಾದ್ರೂ ಒಂದು ಡಿಸಬಿಲಿಟಿ ಇರ್ತಕ್ಕಂಥ ಮಗು ಆ ಮನೇಲಿ ಹುಟ್ಟಿತು ಅಂದ್ರೆ ಆಲ್ಮೋಸ್ಟ್ ಅವ್ರ ಅಪ್ಪ ಅಥವಾ ಅಮ್ಮ ಅವ್ರ ಲೈಫ್ನ ಅವ್ರಿಗೋಸ್ಕರನೇ ಡೆಡಿಕೇಟೆಡ್ ಆಗಿ ಇಟ್ಬಿಡ್ಬೇಕಾಗತ್ತೆ.
ಹ್ಮ್ ಹೌದು.
ಅವ್ರಿಗೇನೇ ಟ್ಯಾಲೆಂಟ್ ಇರಲಿ, ಅವ್ರಿಗೇನೇ ಒಂದು ಕೆಲಸದ ಒತ್ತಡ ಇರಲಿ, ಆದ್ರೂ ಕೂಡ ಫಸ್ಟ್ is son, ಫಸ್ಟ್ ಮಕ್ಕಳು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅವರು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೇನೆ ನಮ್ಮ ಎಲ್ಲದನ್ನು ಕೂಡ ಅವ್ರು ಚೆನ್ನಾಗಾಗುತ್ತೆ ಅನ್ನೋದು ಅವ್ರ ಮನ್ಸಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಸೊ ಹಾಗೆ ನನ್ನನ್ನ ಆ ಒಂದು ಮಟ್ಟದಲ್ಲಿ ತಗೊಬಂದ್ರು.
ಹ್ಮ್
8 ವರ್ಷ ಸಂಪೂರ್ಣ ಅಂಧನಾಗಿದೆ ಸರ್ ನಾನು.
ಓಕೆ. ಹ್ಮ್
ಸರ್ ಕೆಲವೊಬ್ರು ಅಂತಾರಲ್ಲ ಸರ್, ಲೈಫಲ್ಲಿ ಏನಾದರೂ ಕೆಟ್ಟದಾದ್ರೆ ಅದು ನೆಕ್ಸ್ಟು ಬರೋದು ಒಳ್ಳೇದಕ್ಕೆ ಅಂತ.
ಹ್ಮ್
ನನ್ನ ಹತ್ರ ಒಂದು ಎಕ್ಸಾಂಪಲ್ ಇದೆ ಸರ್. ಅವತ್ತು ಮಂಗಳವಾರ ಅಂತೆ ಸರ್, ನಮ್ಮೂರಲ್ಲಿ ನಮ್ಮಪ್ಪ ನಮ್ಮ ಅಮ್ಮಂಗೆಲ್ಲ ಭಟ್ವಾಡೆ ಆಗಿತ್ತು, ಅಂದ್ರೆ ಪೇಮೆಂಟ್ ಆಗಿತ್ತು.
ಓಕೆ. ಪೇಮೆಂಟ್ ಆಗಿತ್ತು.
ಸೊ ಶಿವಮೊಗ್ಗದಲ್ಲಿ ಮಂಗಳವಾರ ಚಿಕ್ಕ ಸಂತೆ, ದೊಡ್ಡ ಸಂತೆ, ಗಾಂಧಿ ಬಜಾರ್ ಇದೆಯಲ್ಲ ಸರ್, ನಮ್ಮ ಹಿಂದೂ ಮಹಾಸಭಾ ಗಣಪತಿ ಇಡ್ತೀವಿ, ಆ ಗಾಂಧಿ ಬಜಾರಲ್ಲಿ ಸಂತೆ ತುಂಬುತ್ತೆ ಸರ್.
ಹ್ಮ್ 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 ಹ್ಮ್
ಸೊ ಅವಾಗ ಅಲ್ಲಿಗೆ ಸಂತೆಗೆ ಬರೋಕ್ಕೆ ಇವರಿಗೆಲ್ಲ ಪೇಮೆಂಟ್ ಆಯಿತು.
ಓಕೆ.
ಅವತ್ತು ಅಮ್ಮ ಮತ್ತೆ ನಮ್ಮ ಅಜ್ಜಿ, ಅಮ್ಮನಿಗೂ ಕೂಡ, ಅಮ್ಮನೂ ಫುಲ್ ಬ್ಲೈಂಡು, ಅವರಿಬ್ರು ತುಂಗ, ನಮ್ಮ ಮನೆ ಪಕ್ಕನೇ ತುಂಗ ಹೊಳೆ, ಆ ತುಂಗ ಹೊಳೆ ಆ ಕಡೆ ಕಬ್ಬು ಕಡಿಯಕ್ಕೆ ಹೋಗಿದ್ರಂತೆ ಸರ್.
ಹ್ಮ್ ಹ್ಮ್. ಓಕೆ.
ಕಬ್ಬು ಕಡಿಯಕ್ಕೆ ಹೋದಾಗ ಕ್ರಾಸ್ ಮಾಡಿ ಸಂತೆಗೆ ಹೋಗಿ ಗ್ರೋಸರೀಸ್ ಎಲ್ಲ ತಗೊಬನ್ನಿ ಅಂತ ನಮ್ಮ ಅಪ್ಪ ದುಡ್ಡು ಕೊಟ್ಟಾಗ ಅದನ್ನ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ, ಅಂದ್ರೆ ಆಕ್ಚುಲಿ ಅವತ್ತು ನಾನು ಭಾಳ ಹಠ ಮಾಡ್ದಂತೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅವಾಗೆಲ್ಲ ಈ ಥರ ಬೇರೆ ಹಠ ಮಾಡೋದೆಲ್ಲ ನೋಡ್ಕೊಂಡು ಕಲೀತಿದ್ರಲ್ಲ ಸರ್, ಆ ಥರ ಹಠ ಮಾಡಿ ಕ್ರಾಸ್ ಮಾಡ್ಬೇಕಾದ್ರೆ ನಾನೊಂದು 25-30 ಅಡಿ ಕೆಳಗಡೆ ಬಿದ್ದೋಗ್ಬಿಟ್ಟೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ಮಾರ್ಕ್ ಇದೆ ಸರ್, ನೀವು ನೋಡ್ಬೋದು ಅನ್ಸುತ್ತೆ.
ಓಕೆ, ಗೊತ್ತಾಗತ್ತೆ ಅದು. ಹಾಂ.
ಹಾಂ ಸರ್, ಮಾರ್ಕ್ ಇದೆ.
ಹ್ಮ್.
ಬಿದ್ದ ಕೂಡಲೇ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಜೋರ್ ಜೋರಾಗಿ ಕಿರ್ಚಿ, ರೀ ಬನ್ನಿ ಈ ಥರ ಶೇಖರ್ ಬಿದ್ದುಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟೆಲ್ಲ ಕಿರ್ಚಿ, ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮಂದ್ರು ಮಾವಂದ್ರು ಎಲ್ಲ ಬಂದು ಅಲ್ಲಿ ಹೊಳೆ ಒಳಗಡೆ ಗುಂಡಿ ಒಳಗಡೆ ಇಳಿದು ನನ್ನನ್ನು ಎತ್ ನೋಡಿದ್ರಂತೆ, ನಾನು ಸತ್ತೋಗ್ಬಿಟ್ಟಿದ್ದೀನಿ ಅಂತ ತಿಳ್ಕೊಬಿಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ಅಂದ್ರೆ ಅಷ್ಟು ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಸರ್ ಇಲ್ಲಿ.
ಓಕೆ.
ಆಮೇಲೆ ತಗೊಬಂದ್ಬಿಟ್ಟು ಅಲ್ಲೇ ಸ್ವಲ್ಪ ದೂರದಲ್ಲಿ ನಮ್ಮ ಮನೆ ಐತಂತೆ, ತಂದ್ಬಿಟ್ಟು ಮಲಗಿಸ್ಬಿಟ್ಟು ನನ್ನ ಈ ಅವಾಗ ರಕ್ತ ಎಲ್ಲ ನಿಲ್ಲಕ್ಕೆ ಅರ್ಶಿನ ಪುಡಿ ಕಾಫಿ ಪುಡಿ ಎಲ್ಲ ತುಂಬ್ತಾರಲ್ಲ ಸರ್, ಆ ಥರ ತುಂಬಿ ಆ ರಕ್ತ ಎಲ್ಲ ನಿಲ್ಲಿಸಿ ಆಮೇಲೆ ನಮ್ಮ ಅಮ್ಮನ ಸೀರೆ ಹರಿದು ಎಲ್ಲ ಕಟ್ಟಿ ಎಲ್ಲ ಮಾಡಿ ಮಲಗಿಸಿದ್ರಂತೆ ಸರ್.
ಹ್ಮ್. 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 ಹ್ಮ್.
ದೇವರು ನೋಡಿ ಸರ್, ನೆಕ್ಸ್ಟ್ ಡೇನೆ ನಮ್ಮೂರಿಗೆ ಬೆಂಗಳೂರಿಂದ ರೆಫರ್ ಆಗಿರ್ತಕ್ಕಂಥ ಡಾಕ್ಟ್ರು ಆ ನಮ್ಮೊಂದು ಹಳ್ಳಿಗೆ ಕಣ್ ಚೆಕಪ್ ಈ ಕ್ಯಾಂಪ್ಗೆ ಅಂತ ಬಂದಿದ್ದಾರೆ ಸರ್.
ಹ್ಮ್. ಕ್ಯಾಂಪ್. ಹ್ಮ್. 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 ಹ್ಮ್.
ಅವಾಗೆಲ್ಲ ಭಾಳ ಬರ್ತಾ ಇದ್ರು ಸರ್, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಮತ್ತು ಇವಾಗೆಲ್ಲ ಜನರಿಗೆಲ್ಲ ಅರಿವಾಗಿದೆ, ಅವೇರ್ನೆಸ್ ಜಾಸ್ತಿ ಇದೆ ಸರ್.
ಹೌದು ಹೌದು. ಹ್ಮ್. ಅದೇ ಅದೇ. ಹ್ಮ್.
ಅವಾಗೆಲ್ಲ ಅವೇರ್ನೆಸ್ ಎಲ್ಲ ಏನೂ ಇರಲಿಲ್ಲ, ಸೊ ಹಾಗಾಗಿ ಗೊತ್ತಾಗ್ತಿರ್ಲಿಲ್ಲ. ದೇವರೇ ಅವ್ರನ್ನ ಕಳಿಸಿದ್ದೇನೋ. ಸೊ ಹಾಗಾಗಿ ಅವ್ರಿಗೆ ಯಾರೋ ಹೋಗಿ ಹೇಳಿದ್ದಾರೆ, ಸರ್ ಈ ಥರ ಒಬ್ಬ ಹುಡುಗ ನಿನ್ನೆ ಹೊಳೆಯಲ್ಲಿ ಬಿದ್ದುಬಿಟ್ಟಿದ್ದಾನೆ, ಅವನಿಗೆ ತುಂಬ ಅಂದ್ರೆ ತುಂಬ ರಕ್ತ ಬರ್ತಾ ಇದೆ, ದಯವಿಟ್ಟು ಒಂಚೂರು ಸ್ವಲ್ಪ ಟಿಂಚರ್ ಏನಾದರೂ ಹಾಕ್ಬಿಟ್ಟು ರಕ್ತ ನಿಲ್ಲಿಸ್ತೀರಾ ನೋಡಿ ಅಂತ.
ಹ್ಮ್. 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 ಓಕೆ.
ಅವ್ರು ಬಂದು ಎಲ್ಲ ಸ್ವಲ್ಪ ಬ್ಯಾಂಡೇಜ್ ಎಲ್ಲ ಮಾಡಿ ಎಲ್ಲ ಇದು ಮಾಡಿದ್ರಂತೆ. ಅವಾಗ ಅವ್ರು ನನ್ನ ಕಣ್ಗಳನ್ನ ನೋಡಿ ಅವರು ಯಾಕೆ ಈ ಹುಡುಗನ ಕಣ್ ಕಾಣಿಸಲ್ವಾ ಅಂತ ಕೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲ ಸರ್, ಇವನಿಗೆ ಕಾಣಿಸಲ್ಲ, ನಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಬ್ಲೈಂಡು ಅಂತ ಅಂದಾಗ ಚೆಕ್ ಮಾಡ್ಬಿಟ್ಟು ಶೇಖರ್ದು ರೆಟಿನಾ ಜೀವಂತ ಇದೆ, ಅವನಿಗೆ ಕ್ಯಾಟ್ರಾಕ್ಟ್ ರಿಮೂವ್ ಮಾಡಿ ಲೆನ್ಸ್ ಹಾಕ್ಬಿಟ್ರೆ ವಿಷನ್ ಬಂದೇ ಬರುತ್ತೆ ಅಂತ.
ಓಕೆ. ಹ್ಮ್.
ನಮ್ಮ ಅಮ್ಮನಿಗೆ ಸಂತೋಷವೋ ಸಂತೋಷ.
<laughs>
ಎಷ್ಟು ಆ ಒಂದು ಬಿದ್ದಿದ್ದು ಆ ರಕ್ತ ಸುರಿತಾ ಇದ್ದಿದ್ ಅದಕ್ಕಿಂತನೂ ನಮ್ಮ ನನ್ನ ಮಗ ಕಣ್ಣು ಬರುತ್ತೆ, ಅವ್ನು ಪ್ರಪಂಚ ನೋಡ್ತಾನಲ್ಲ ಅನ್ನೋದು ಸಂತೋಷ ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೂ.
ಕಣ್ ಬರುತ್ತೆ ಅನ್ನೋ ಖುಷಿ. ಹ್ಮ್. ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ಸರ್ ಅಲ್ಲಿಂದ ಶಿವಮೊಗ್ಗ ಟು ಬೆಂಗಳೂರು ಆಲ್ಮೋಸ್ಟ್ ಒಂದು 350-360 ಕಿಲೋಮೀಟರ್ ಅಲ್ಲ ಸರ್. ಅವಾಗ ದುಡ್ಡಿಲ್ಲ ಅಷ್ಟಕ್ಕೊಂದು ಬರೋಕ್ಕೆ, ಬಸ್ ಚಾರ್ಜು.
ಹೌದು.
ಸೊ ಅಂದಮೇಲೆ ನಮ್ಮ ಅಮ್ಮನಿಗೂ ಕೂಡ ಕಣ್ ಕಾಣಿಸಲ್ಲ. ಸೊ ಡಾಕ್ಟ್ರು ಇಬ್ರು ಬನ್ನಿ, ಇಬ್ರಿಗೂ ಆಪ್ರೇಷನ್ ಮಾಡ್ತೀನಿ, ಇಬ್ರಿಗೂ ಬರುತ್ತೆ ಅಂತ ಅಂದಮೇಲೆ ಆಮೇಲೆ ಬೆಂಗಳೂರಿಗೆ ಕರ್ಕೊಬಂದು ನಮ್ಮೂರವರೆಲ್ಲ ಒಂದು ಸ್ವಲ್ಪ ಜನ ದುಡ್ಡು ಸೇರಿಸಿ ಕೊಟ್ಟು ಬಸ್ಸಿಗೆ ಬೆಂಗಳೂರಿಗೆ ಕರ್ಕೊಬಂದು ಆಪ್ರೇಷನ್ ಎಲ್ಲ ಆದಮೇಲೆ ನನಗೆ ಕೇಳಿದ್ರು ಡಾಕ್ಟ್ರು, ನಿನ್ನ ಕಣ್ಣಿನ ಪಟ್ಟಿ ತೆಗಿತಾ ಇದ್ದೀನಪ್ಪ, ನೀನು ಏನನ್ನು ನೋಡಕ್ಕೆ ಇಷ್ಟಪಡ್ತೀಯ ಫಸ್ಟು?
ಹ್ಮ್. ಹೌದು. ಹ್ಮ್.
ಸರ್ ಇದು ಒಳ್ಳೆ ಫಿಲ್ಮಿ ಸ್ಟೈಲಲ್ಲೇ ಇದೆ ಸರ್, ಏನನ್ನು ನೋಡೋಕ್ಕೆ?
<laughs> ನನಗೆ ಯಾವ್ದೋ ಸಿನಿಮಾ ನೋಡ್ದಂಗೆ ಆಗ್ತಾ ಇದೆ.
ಹಾಂ ಸರ್, ಏನನ್ನು ನೋಡೋಕೆ ಇಷ್ಟಪಡ್ತೀಯಾ ಸರ್? ಅದು ಹೆಂಗೋ ಗೊತ್ತಿಲ್ಲ ನನಗೆ ಸರ್, ನಾನು ನಮ್ಮ ಅಮ್ಮನ ಮುಖ ನೋಡಬೇಕು ಅಂತ ಅಂದ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನೂ ವೀಲ್ ಚೇರು, ನಾನು ವೀಲ್ ಚೇರು ಕರ್ಕೊಬಂದ್ಬಿಟ್ಟು ಒಬ್ರು ಒಬ್ರು ನನ್ನ ಕಣ್ಣಿನ ಪಟ್ಟಿ ತೆಗಿತಾ ಇದ್ದಾರೆ ಸರ್.
ಹ್ಮ್. ಹ್ಮ್.
ನಾನು ನಮ್ಮ ಅಮ್ಮನ ಮುಖ ನೋಡ್ತಾ ಇದ್ದೀನಿ, ಆ ಮುಖ ಎಷ್ಟು ಹೊಳಿತಾ ಇತ್ತು, ಅದು ಹೆಂಗಿತ್ತು ಅಂದರೆ ಅದನ್ನ ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ ಸರ್.
ಹ್ಮ್. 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 ಹ್ಮ್.
ಅಷ್ಟು ತೇಜಸ್ಸು ಮುಖ ಅದು, ಅಷ್ಟು ಒಂದು ಹೊಳಿತಾ ಇರೋವಂಥ ಮುಖ. ಫಸ್ಟು ನನ್ನ ಕಣ್ಗಳು ಪ್ರಪಂಚ ನೋಡಿದ್ದು ಅಂದ್ರೆ ನಮ್ಮ ಅಮ್ಮನ ಮುಖ ಸರ್.
ತಾಯಿ. ಹ್ಮ್ ಹ್ಮ್
ನಮ್ಮ ಅಮ್ಮನ ಮುಖ. ಆಮೇಲೆ ಆಪ್ರೇಷನ್ ಎಲ್ಲ ಆಗಿ ಎಲ್ಲ ಊರಿಗೆ ಬಂದ್ವಿ.
ಹ್ಮ್ ಹ್ಮ್
ಡಾಕ್ಟ್ರು 3 months drops ಹಾಕ್ಬೇಕು ಅಂತ ಅಂದರು.
ಹ್ಮ್.
ಸೊ ಡ್ರಾಪ್ಸ್ ನಡೀತಾ ಇತ್ತು. ಅಷ್ಟರಲ್ಲೇ ಅಪ್ಪ ತೀರ್ಕೊಬಿಟ್ರು ಸರ್.
ಓ, ಇನ್ನೇನು ಬೇರೆ ತರ ಬದುಕು ಅಂದಾಗ ಅಪ್ಪ ತೀರ್ಕೊಂಡ್ರು.
ತೀರ್ಕೊಬಿಟ್ರು.
ಹ್ಮ್ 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 ಹ್ಮ್
ನನಗಿನ್ನೂ ಅಷ್ಟೊಂದೆಲ್ಲ ಏನಿದೆ ಅಂತ ಎಲ್ಲ ಗೊತ್ತಾಗ್ತಿರ್ಲಿಲ್ಲ. ನಾನು ಚಿಕ್ಕ ಹುಡುಗ ಇದ್ದಾಗ, ಫುಲ್ ಬ್ಲೈಂಡ್ ಆಗಿದ್ದಾಗ ಏನು ನಮ್ಮೂರಲ್ಲಿ ನಾಯಿಗಳು ಕೂಗೋದು, ಮತ್ತೆ ಕುರಿಗಳು ಕೂಗೋದು, ಎಮ್ಮೆ ಹಸುಗಳು ಕೂಗೋದು, ಅದೆಲ್ಲ, ಆಮೇಲೆ ಪಕ್ಷಿಗಳು ಕೂಗೋದು, ಅದೆಲ್ಲ ಯಾರು ಮಾಡ್ತಾ ಇದ್ದಾರೆ, ನಾ ಎಲ್ಲ ಇಡೀ ಪ್ರಪಂಚನೇ ನನ್ನ ಥರ ಇದೆ ಅಂತ ತಿಳ್ಕೊಂಡಿದ್ದೆ ನಾನು.
ಹ್ಮ್ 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 ಹ್ಮ್. ಅಂದ್ರೆ ಯಾರಿಗೂ ಕಾಣಲ್ಲ, ಬರೀ ಸೌಂಡಲ್ಲೇ ಎಲ್ಲ ನಡೆಯುತ್ತೆ ಅಂತ.
ಹೌದು ಹೌದು ಹೌದು, ಆ ಥರನೇ, ಹೌದು ಹೌದು ಹೌದು, ಆ ಥರ ತಿಳ್ಕೊಂಡಿದ್ದೆ ಸರ್ ನಾನು.
ಚಿಕ್ಕ ವಯಸ್ಸು, ಏನು ಗೊತ್ತಾಗಲ್ಲ. ಹ್ಮ್
ಸೊ ಅವಾಗ ನಮ್ಮಪ್ಪ ಕರ್ಕೊಂಡೋಗಿ, ನೀನು ಇಲ್ಲೇ ಬಿದ್ದಿದ್ದು, ಇದು ಹಸು, ಇದು ನಾಯಿ, ಇದು ಬೆಕ್ಕು, ಇದು ಕುರಿ, ಈ ಥರದ್ದೆಲ್ಲ ತೋರಿಸಿ ಎಲ್ಲ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಅವರ ಡೆತ್ ಆಯಿತು ಸರ್.
ಹ್ಮ್. ಅಂದ್ರೆ ನನ್ಗನ್ಸುತ್ತೆ ನೀವು ಈ ನಾರ್ಮಲ್ ಸಮಾಜಕ್ಕೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕಾಯ್ತು ಅಂತ.
ತುಂಬ ಟೈಮ್ ಬೇಕಾಯಿತು ಸರ್ ಆ್ಯಕ್ಚುಲಿ.
ಅಂದ್ರೆ ಬರೀ ಸೌಂಡಿಗೆ ಅಡ್ಜಸ್ಟ್ ಆಗಿ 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 ಕಣ್ಣು ಬಂದಾಗ.
ಹೌದು ಹೌದು ಸರ್. ಏನಂತ ನಾ ವಿಷಯನೇ ಗೊತ್ತಿಲ್ವಲ್ಲ ಸರ್ ಬ್ರೈನಿಗೆ.
ಹ್ಮ್ ಹ್ಮ್. ಹೌದು
ಆ ಬ್ರೈನು ಆ ಒಂದು ಡಾರ್ಕ್ನೆಸ್ಸಿಗೆ ಸೆಟ್ ಆಗಿ ಹೋಗ್ಬಿಟ್ಟಿತ್ತು.
ಹೌದು.
ಆ ಡಾರ್ಕ್ನೆಸ್ ಇಂದ ಲೈಟ್ ಕಡೆಗೆ ಬಂದಾಗ ಅದೇ ತಳಮಳಗೊಳ್ಬಿಡ್ತು ಬ್ರೈನು.
ಹ್ಮ್ ಹ್ಮ್. ಅಂದ್ರೆ ಇದನ್ನೇ ಕಂಡುಹಿಡಿದ ಕಷ್ಟ ಆಯ್ತಾ ಅಂತ, ಇದೇ ನಾಯಿ, ಇದೇ ಎಮ್ಮೆ.
ನನಗೆ ಆಮೇಲೆ ನಮ್ಮಪ್ಪ ಅದು ಕೂಗೋ ಸೌಂಡ್ ಎಲ್ಲ ನಾನು ನೆನ್ಪಿಟ್ಕೊಂಡಿದ್ನಲ್ಲ, ಹೌದು, ಬಟ್ ಅದು ಯಾವ ಥರ ಇದೆ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್. ಸೌಂಡ್ ಗೊತ್ತಾಗ್ತಿತ್ತು ಬಟ್. ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟೋ ಸರಿ ನಮ್ಮ ಅಮ್ಮನ ಮುಖ ಮುಟ್ಟು ನೋಡ್ಬಿಟ್ಟು, ನನ್ನ ಮುಖ ಇಲ್ಲಿ ಎರಡು ಇದಿದೆ, ಮೂಗು ಇಲ್ಲಿದೆ, ಇದಿದೆ, ಓ ಅಮ್ಮನಿಗೆ ಮಾತ್ರ ಉದ್ದ ಕೂದಲಿದೆ, ನನಗೆ ಮಾತ್ರ ಶಾರ್ಟ್ ಕೂದಲಿದೆ.
ಹ್ಮ್
ಸೊ ಈ ಥರದ್ದೆಲ್ಲ ನಾನು ತರಲೆ ಪ್ರಶ್ನೆಗಳು ಕೇಳ್ತಿದ್ದೆ.
ಹ್ಮ್
ಆಮೇಲೆ ಊರಲ್ಲಿ ಸುಮಾರು ಜನ ಈಗ ಆಟ ಆಡೋಕ್ಕೆಲ್ಲ ಹೋಗ್ತಾ ಇದ್ರು ಸರ್, ಎಲ್ಲ ಕಣ್ ಕಾಣಿಸೋ ಅಂಥವ್ರು.
ಹ್ಮ್ ಹ್ಮ್.
ಸೊ ಅವ್ರ ಜೊತೆಗೆಲ್ಲ ನನಗೆ ಆಟ ಆಡೋಕೆ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಅವರು ಹೊಳೆಯಲ್ಲಿ ಬಂಡೆ ಮೇಲೆ ಜಿಗಿಯೋದು, ಕಳ್ಳ ಪೊಲೀಸ್ ಆಟ ಆಡೋದು, ಸ್ಕೂಲ್ ಗ್ರೌಂಡಲ್ಲಿ ಕ್ರಿಕೆಟ್ ಆಡೋದು, ಕಬಡ್ಡಿ ಆಡೋದು, ಎಲ್ಲ ಥರದ ಆಟ ಆಡೋದು ಎಲ್ಲ ಮಾಡ್ತಾಯಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ನನಗೆ ಯಾರೂ ಆಟ ಆಡೋಕೆ ಕರ್ಕೋತಿರ್ಲಿಲ್ಲ. ಯಾಕೆ ಅಂತಂದರೆ ನಾನು ಅವ್ರ ಜೊತೆ ಕಾಂಪೀಟ್ ಮಾಡೋಕೆ ಆಗ್ತಿರ್ಲಿಲ್ಲ, ಅವ್ರ ಜೊತೆ ಆಟ ಆಡೋಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಸೊ ಹಂಗಾಗ್ಬಿಟ್ಟು ನಮ್ಮಮ್ಮನಿಗೆ ಭಾಳ ಬೇಸರ ಆಗ್ತಾಯಿತ್ತು ಸರ್. ಯಾರಿಗಾದರೂ ಮಗನಿಗೆ ಆ ಥರದ್ದು ಯಾರಾದರೂ ಇಗ್ನೋರ್ ಮಾಡಿದ್ರೆ ಅದನ್ನ ತಡಿಯೋಕ್ಕಾಗಲ್ಲ ಸರ್.
ಹೌದು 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 ಹೌದು.
ಸೊ ಅಮ್ಮ ಯಾವಾಗಲೂ ಅಂತಿದ್ರು, ಅಮ್ಮ ನನಗೆ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಂದು ದಿನ ಈ ಹುಡುಗರು ನಿನ್ನನ್ನು ಇವತ್ತು ಆಟ ಆಡೋಕೆ ಸೇರಿಸ್ಕೋತಾ ಇಲ್ಲ ಅಲ್ವಾ, ಒಂದು ದಿನ ನೀನೇ ಕ್ರಿಯೇಟ್ ಮಾಡಬೇಕು, ಆ ದಿನ ಈ ಹುಡುಗರು ಬಂದ್ಬಿಟ್ಟು ಶೇಖರ್ ನನ್ನೂ ಆಟ ಆಡೋಕೆ ಕರ್ಕೊಳ್ಳೋ ಅಂತ ಕೇಳಬೇಕು, ಆ ದಿನನ ನೀನು ಆ ದಿನನ ಬರ್ಸ್ಕೋಬೇಕು, ಆ ಥರ ನೀನು ಬೆಳಿಬೇಕು, ನಿನ್ ಕಣ್ ಕಾಣಿಸಲ್ಲ ಅನ್ನೋದು ಅದು ಇಟ್ಕೊಂಡು ನಿನ್ನ ಮೂಲೆ ಗುಂಪಾಗಬಾರ್ದು, ಇಡೀ ಪ್ರಪಂಚಕ್ಕೆ ನೀನು ಗೊತ್ತಾಗಬೇಕು, ಆ ಥರ ಎನ್ಕರೇಜ್ ಮಾಡ್ತಿದ್ರು ಸರ್.
ಹ್ಮ್ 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 ಹ್ಮ್.
ನಮ್ಮಮ್ಮ ಸ್ಕೂಲಿಗೆ ಹೋಗಿಲ್ಲ, ಆದರೂ ಕೂಡ ನನಗೆ ಈ ಥರ ತುಂಬ ಸಪೋರ್ಟಿವು, ಕಣ್ ಕಾಣಿಸಲ್ಲ ಅನ್ನೋದನ್ನ ನೀನು ಪ್ರಾಬ್ಲಮ್ ಅಂತ ತಿಳ್ಕೊಬೇಡ, ನೀನು ಇದನ್ನ ಎಕ್ಸ್ಪ್ಲೋರ್ ಮಾಡು ನೀನು ಅಂತ ಅಂತಿದ್ರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಸೊ
ಅಂದ್ರೆ ನಿಮ್ಮ ಅಮ್ಮಂಗೆ ಶಾಲೆಯಲ್ಲಿ ಪಾಠ ಕಲಿದೇ ಇದ್ರು ಬದುಕೊಂದು ಪಾಠ ಕಲಿಸಿತ್ತು.
ನಿಜ ಸರ್,
ಬದುಕಿ ಒಂದು ದೊಡ್ಡ ಅನುಭವ ಆಗ್ಬಿಟ್ಟಿತ್ತು ಅವರಿಗೆ. ಆ ಅನುಭವದ ಮಾತುಗಳನ್ನು ನಿಮಗೆ ಹೇಳ್ತಾ ಇದ್ರು. ಓಕೆ, ಆಮೇಲೆ ನೀವು ತಾಯಿನೂ ಕಳ್ಕೊಳ್ತೀರಿ ಅನ್ಕೋತೀನಿ.
ನಿಜ ಸರ್, ನಿಜ. ಹಾಂ ಸರ್, ಅಪ್ಪ ಅದೇ ತೀರ್ಕೊಂಡ್ರು. ಆಮೇಲೆ ಸರ್, ನಮ್ಮ ಊರಲ್ಲಿ ನಾನು ಆಸ್ ಯೂಶುವಲ್ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾ ಇದ್ದೆ.
ಹ್ಮ್
ನಮ್ಮ ಅಮ್ಮ ಸುಮ್ಮನೆ ಕರ್ಕೊಂಡು ಹೋಗೋರು, ಬೋರ್ಡ್ ಎಲ್ಲ ಕಾಣಿಸ್ತಾ ಇರ್ಲಿಲ್ಲಲ್ಲ, ಕೂತ್ಕೋತಾ ಇದ್ದೆ.
ಹ್ಮ್ ಹ್ಮ್
ಮತ್ತೆ ಸಾಯಂಕಾಲ ನಮ್ಮ ಅಮ್ಮ ಬಂದು ಕರ್ಕೊಂಡು ಹೋಗೋದು, ಆ ಥರ ನಡೀತಾ ಇತ್ತು.
ಹ್ಮ್
ಸೊ ಆ ಟೈಮಲ್ಲಿ ಊಟ ತಿಂಡಿಗೆಲ್ಲ ಅಮ್ಮಂಗೆ ಭಾಳ ತೊಂದರೆ ಆಯಿತು ಸರ್.
ಹ್ಮ್ ಹ್ಮ್
ಯಾಕೆಂದರೆ ಮನೆಯಲ್ಲಿ ಕೆಲಸ ಮಾಡೋರು ಯಾರೂ ಇರಲಿಲ್ಲ. ಅಪ್ಪ ತೀರ್ಕೊಂಡಾದ್ಮೇಲೆ ಅಮ್ಮ ಗದ್ದೆ ಕೆಲ್ಸಕ್ಕೆ ಹೋಗಕ್ಕಾಗ್ತಿರ್ಲಿಲ್ಲ.
ಹೌದು. ಹ್ಮ್
ಅಜ್ಜಿ ಮತ್ತೆ ದೊಡ್ಡಪ್ಪ ದೊಡ್ಡಮ್ಮಂದ್ರು ಮತ್ತೆ ನಮ್ಮ ತಾಯಿ ತಮ್ಮಂದ್ರು ಎಲ್ಲ ಒಂದಿನಕ್ಕೆ ಒಂದು ಹೊತ್ತು ಅಥವಾ ಎರಡು ಹೊತ್ತು ಆ ಥರ ಊಟ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಸೊ ಅದಿಬ್ರಿಗೂ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಮ್ಮಮ್ಮ ಭಾಳ ಕೊರಗ್ತಾ ಇದ್ರು.
ಹ್ಮ್
ಅವಾಗ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಒಬ್ರು ಟೀಚರ್ ಇದ್ರು, ಗೀತಾ ಟೀಚರ್ ಅಂತ.
ಹ್ಮ್ ಹ್ಮ್
ಅವ್ರು ಹೇಳಿದ್ರು, ಈ ಥರ ಒಂದು ಸ್ಪೆಷಲ್ ಸ್ಕೂಲ್ ಇದೆ, ಬ್ಲೈಂಡ್ ಸ್ಕೂಲು, ಅಲ್ಲಿ ಕರ್ಕೊಂಡೋಗಿ ಸೇರ್ಸಮ್ಮ ನಿನ್ನ ಮಗನ್ನ, ಅವ್ರಲ್ಲಿ ಚೆನ್ನಾಗಿ ನೋಡ್ಕೋತಾರೆ ಅಂತ ಅಂದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳಿದ್ರು, ಅಲ್ಲಿ ಊಟ ಬಟ್ಟೆ ಇರಾಕೆ ಎಲ್ಲ ಫ್ರೀ ಕೊಡ್ತಾರೆ ಅಂತ. ಸೊ ನಮ್ಮಮ್ಮ ಡಿಸೈಡ್ ಮಾಡಿದ್ರು ಸರ್, ನನ್ನನ್ನು ಹಾಸ್ಟೆಲಿಗೆ ಹಾಕ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಓದಿ ಚೆನ್ನಾಗಿ IAS IPS ಅಥವಾ ಡಾಕ್ಟ್ರ್ ಇಂಜಿನಿಯರ್ ಅಥವಾ ರಾಜಕಾರಣಿ ಅಥವಾ ಅದು ಇದು ಆಗಬೇಕು ಅನ್ನೋದಕ್ಕೆ ನಮ್ಮಮ್ಮ ನನಗೆ ಸ್ಕೂಲಿಗೆ ಸೇರಿಸ್ಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮನ ಮನ್ಸಲ್ಲಿ ಒಂದೇ ಇದ್ದಿದ್ದು, ಫ್ರೀ ಊಟ ಸಿಗುತ್ತೆ ಅಂತ.
ಹ್ಮ್ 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 ಹ್ಮ್
ಸ್ಕೂಲಿಗೆ ಸೇರಿಸಿದ್ರೆ ಫ್ರೀ ಊಟ ಸಿಗುತ್ತೆ, ಇವನಿಗೆ ಹೆಂಗೋ ಬದುಕೋಬಿಡ್ತಾನೆ, ನಂದು ಬಿಡು ಅಂತ ಹೇಳ್ಬಿಟ್ಟು ಅಮ್ಮ ಅಂದ್ಕೊಂಡು ನನಗೆ ಸ್ಕೂಲಿಗೆ ಸೇರಿಸಿದ್ರು.
ಹ್ಮ್ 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 ಹ್ಮ್.
ಸೊ ಸ್ಕೂಲಿಗೆ ಸೇರ್ಸಾದ್ಮೇಲೆ ಸರ್, ಶಿವಮೊಗ್ಗದಲ್ಲಿ ಶ್ರೀ ಶಾರದಾ ದೇವಿ ಅಂಧರ ವಿಕಾಸ ಕೇಂದ್ರ ಅಂತ ಸ್ಕೂಲ್ ಇದೆ ಸರ್.
ಎಲ್ಲಿ ಸ್ಕೂಲು? ಶಾರದಾ. ಓಕೆ. ಹ್ಮ್ ಹ್ಮ್.
ಅದು 1984ರಲ್ಲಿ 86ರಲ್ಲಿ ಸ್ಟಾರ್ಟ್ ಆಯಿತು ಸರ್ ಅದು.
ಓಕೆ. ಹ್ಮ್
ಸೊ ಅಲ್ಲಿ ಸಾಕಷ್ಟು ನೂರಾರು ಜನ ವಿದ್ಯಾರ್ಥಿಗಳು ಓದಿದ್ದಾರೆ.
ಹ್ಮ್ ಹ್ಮ್.
ಸೊ ಅದೊಂದು ರಾಮಕೃಷ್ಣ ಆಶ್ರಮ ಮಠದ ಒಂದು ಬ್ರಾಂಚು ಸರ್ ಅದು.
ಓಕೆ. ಹ್ಮ್ ಹ್ಮ್
ಸೊ ಅಲ್ಲಿ ಎಲ್ಲ ಥರದ್ದು ಎಲ್ಲ ಕಲಿಸ್ಲಾಗತ್ತೆ.
ಹ್ಮ್
ತಬಲಾ, ಮ್ಯೂಸಿಕ್ಕು, ಡ್ಯಾನ್ಸು, ಸ್ಪೋರ್ಟ್ಸು, ಎಲ್ಲ ಥರದ ಒಂದು ವಿದ್ಯೆಗಳನ್ನ ಅಲ್ಲಿ ಹೇಳ್ಕೊಡ್ಲಾಗುತ್ತೆ.
ಹ್ಮ್. ಓಕೆ.
ಸೊ ಅಲ್ಲಿ ಸ್ಕೂಲಿಗೆ ಸೇರಿದ್ಮೇಲೆ ಸೊ ಹಂಗೆ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾ ಇದ್ರು. ನಾನು ಸುಮ್ಮನೆ ಆಡೋಕ್ಕೆ ಸೇರ್ಕೊಂಡೆ.
ಹ್ಮ್.
ಹಂಗೆ ಹಿಂಗೆ ಒಂದು ಕಾಲ ಕಳೀತು ಸರ್. ಸರ್ ನಿಮಗೆ ಗೊತ್ತಾ, ನನಗೆ 9 ವರ್ಷ ಇದ್ದಾಗ ನಾನು 1ನೇ ಕ್ಲಾಸು.
9ನೇ. ಓಕೆ ಓಕೆ ಹಾಂ.
ಯಾಕಂದ್ರೆ 94ರಲ್ಲಿ ಆಪ್ರೇಷನ್ ಆಗಿದ್ದು, 95ರಲ್ಲಿ ಸ್ಕೂಲಿಗೆ ಸೇರಿದ್ದು, ನಾನು 86ರಲ್ಲಿ ಹುಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ 9 ವರ್ಷ ಇದ್ದಾಗ ನಾನು 1ನೇ ಕ್ಲಾಸು.
ಹ್ಮ್ ಹ್ಮ್ ಹ್ಮ್. ಮುಂಚೆ ಸುಮ್ಮನೆ ಸ್ಕೂಲಿಗೆ ಹೋಗಿ ಬರ್ತಾ ಇದ್ರಿ?
ಸುಮ್ಮನೆ ಹೋಗ್ತಾ ಇದ್ದೆ, ಹಬ್ಬದ ಲೆಕ್ಕ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು TCನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಯಾಕೆಂದ್ರೆ ನಾನು ಏನು ಓದಿಲ್ಲ ಬರ್ದಿಲ್ಲ.
ಏನಿಲ್ಲ. ಹೌದು ಹೌದು.
ಯಾಕೆಂದ್ರೆ ಅದು ಯಾವ ಥರ ಬರೆಯೋದು ಪ್ರೊಸೀಜರೇ ಗೊತ್ತಿರಲಿಲ್ಲಲ್ಲ.
ಗೊತ್ತಿಲ್ಲ. ಹಾಂ.
ಸೊ ಈ ಬ್ಲೈಂಡ್ ಸ್ಕೂಲಿಗೆ ಸೇರಿದ್ಮೇಲೆ ಏನಾಗುತ್ತೆ, ಬ್ರೈಲ್ ಎಲ್ಲ ಕಲಿಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಗೊತ್ತನ್ಸುತ್ತೆ ಬ್ರೈಲು, ಬ್ರೈಲ್ ಲಿಪಿ ಕಲಿಬೇಕಾಗುತ್ತೆ.
ಅದು ಬ್ರೈಲ್ ಲಿಪಿ. ಹ್ಮ್
ಸೊ ಹಾಗಾಗಿ ನಾನು 1ನೇ ಕ್ಲಾಸಿಗೆ ಸೇರಿಕೊಂಡೆ.
ಹ್ಮ್
ಆಮೇಲೆ ಹಾಗೆ ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ 97ರಲ್ಲಿ ನಮ್ಮ ಸ್ಕೂಲಿಂದ ಒಂದು ಟೀಮ್ ಮಾಡಿದ್ರು. ಬೆಂಗಳೂರಲ್ಲಿ ರಮಣ ಮಹರ್ಷಿ ಅಂತ ಒಂದು ಬ್ಲೈಂಡ್ ಸ್ಕೂಲ್ ಇದೆ, ನೀವು ಕೇಳಿದ್ದೀರಾ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಕೇಳಿದ್ದೇನೆ, ಅದನ್ನು ಕೇಳಿದ್ದೇನೆ.
ಅವರು 97ರಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ರು. ಅವಾಗ ನಮ್ಮ ಸ್ಕೂಲಿಂದ ಒಂದು ಟೀಮ್ ಮಾಡಿ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ಕರ್ಕೊಂಡು ಬಂದರು.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ಕ್ರಿಕೆಟ್ ಆಡಿದ್ವಿ, ಬಟ್ ಅವರೆಲ್ಲ ದೊಡ್ಡ ದೊಡ್ಡವರು.
ಓಕೆ.
ನಾನಿನ್ನು just second standard sir.
ಹ್ಮ್ ಹ್ಮ್ ಹ್ಮ್.
Second standard ಆದರೆ 11 ವರ್ಷದವನು.
ಓಕೆ.
ಸೊ ನನಗೂ ಟೀಮಲ್ಲಿ ಜಾಗ ಕೊಟ್ಟಿದ್ರು, ಆಡಿದೆ. ನಾನು 11 ರನ್ನೇನೋ ಹೊಡೆದೆ ಸರ್ ಅವಾಗ.
ಹ್ಮ್ ಹ್ಮ್
ಅದು ಮುಗ್ದಾದ್ಮೇಲೆ ಆ 97ನೇ ಇಸ್ವಿ ಬೇಸಿಗೆ ರಜದಲ್ಲಿ ನಾನು ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ಅಂದೆ, ಅಮ್ಮ ಈ ಥರ ನಾನು ಕ್ರಿಕೆಟ್ ಆಡ್ತಾ ಇದ್ದೀನಿ ಅಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಸರ್ ಅದು ಹೆಂಗೋ ಗೊತ್ತಿಲ್ಲ, ಅಮ್ಮ ಇದ್ರಲ್ಲೇ ನೀನೇನಾದರೂ ಸಾಧನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಕ್ರಿಕೆಟ್ ಅಂದರೆ ಏನಂತಾನೆ ಗೊತ್ತಿಲ್ಲ.
ಗೊತ್ತಿಲ್ಲ, ಒಟ್ಟಿನ ಆಟ.
ಹಾಂ, ಒಟ್ಟಲ್ಲಿ ಆಟ. ಆ್ಯಕ್ಚುಲಿ ಎಲ್ಲರೂ ಏನು ಆಟ ಆಡ್ತೀಯೋ ಹೋಗಿ ಓದು ಅಂತಾರೆ, ಬಟ್ ನಮ್ಮಮ್ಮ ಆಟ ಆಡು ಅಂತ ಅಂದ್ಬಿಟ್ರು ಸರ್ ನನಗೆ.
ಹ್ಮ್ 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 ಹ್ಮ್
ಅದನ್ನೇ ನಾನು ಚಾಲೆಂಜ್ ತಗೊಂಡೆ.
ಹ್ಮ್
ಸೊ ಆಟ ಆಡ್ತಾ ಸ್ಕೂಲ್ ಒಂದು ಎರಡು ಟೂರ್ನಮೆಂಟ್ ಏನೋ ಆಡಿದೆ.
ಹ್ಮ್
ಮತ್ತೆ ಲೈಫಲ್ಲಿ ದೊಡ್ಡ ಒಂದು ಬಿರುಗಾಳಿ ಬೀಸ್ಬಿಡ್ತು ಸರ್.
ಹ್ಮ್
1998 ಜನವರಿ 2ನೇ ತಾರೀಕು ನಮ್ಮಮ್ಮ ತೀರ್ಕೊಬಿಟ್ರು ಸರ್. ತುಂಬ ಅಂದ್ರೆ ತುಂಬ ದುಃಖ ಆಯಿತು ಸರ್. ಯಾಕೆಂದರೆ ಹೇಳೋರಿಲ್ಲ ಕೇಳೋರಿಲ್ಲ, ಏನು ಮಾಡೋದು, ನನಗೆ ಬೇರೆ ಕಾಣಿಸ್ತಿರ್ಲಿಲ್ಲ, ಸ್ವಲ್ಪ ಕಾಣಿಸುತ್ತೆ, ಯಾವ ಥರ ಜೀವನ ಹೆಂಗೆ, ಆಮೇಲೆ ಆ ಚಿಕ್ಕ ವಯಸ್ಸು ಏನು ಗೊತ್ತಾಗಲ್ಲ. ಆಮೇಲೆ ಅಮ್ಮ ತೀರ್ಕೊಂಡಾದ್ಮೇಲೆ ಭಾಳ ದುಃಖಪಟ್ಟೆ. ಆದರೂ ಕೂಡ ಈಗ ಊರಲ್ಲಿದ್ದರೆ ಯಾರು ಅನ್ನ ಹಾಕ್ತಾರೆ ಸರ್, ಯಾರು ಹಾಕಲ್ಲ. ಹಾಗಾಗಿ ಸ್ಕೂಲಲ್ಲೇ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡಿದೆ.